ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾವು ವಿಷಯ ವಿಜ್ಞಾನ ವಿಷಯದ ಅಧ್ಯಾಯ ಐದು ಜೀವದ ಮೂಲ ಘಟಕ ಪಾಠದ ಕ್ವಿಜ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನನ್ನ ಜೊತೆಗೆ ನನ್ನ ಸಹಪಾಠಿ ಪ್ರಿಯಾ ಅಂಕವನ್ನು ನಮೂದಿಸಿದ ನಮೂದಿಸಲು ಇದ್ದಾಳೆ. ಇದರಲ್ಲಿ ಆರು ತಂಡಗಳಿವೆ. ಆರು ತಂಡಗಳಿಗೂ ಆರು ಸುತ್ತನ್ನು ನೇಮಿಸಲಾಗುತ್ತದೆ. ಮೊದಲನೇ ಪ್ರಶ್ನೆ ಮೊದಲನೇ ತಂಡಕ್ಕೆ, ಜೀವಕೋಶಗಳನ್ನು ಆವಿಷ್ಕರಿಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ?
ರಾಬರ್ಟ್.
ಸರಿಯಾದ ಉತ್ತರ. ಎರಡನೇ ತಂಡಕ್ಕೆ ಪ್ರಶ್ನೆ, ರಾಬರ್ಟ್ ಹುಕ್ ಎಷ್ಟರಲ್ಲಿ ಜೀವಕೋಶಗಳನ್ನು ಆವಿಷ್ಕರಿಸಿದರು?
ಸಾವಿರದ ಆರುನೂರ ಅರವತ್ತೈದು.
ಸರಿಯಾದ ಉತ್ತರ. ಈಗ ಪ್ರಶ್ನೆ ಮೂರನೇ ತಂಡಕ್ಕೆ, ಜೀವಕೋಶ ಎಂದರೇನು? ಈಗ ಪ್ರಶ್ನೆ ನಾಲ್ಕನೇ ತಂಡಕ್ಕೆ ಪಾಸ್ ಆಗಿದೆ.
ಜೀವಿಗಳಲ್ಲಿ ಕಂಡುಬರುವ ಆಕಾರ ಮತ್ತು
ತಪ್ಪಾದ ಉತ್ತರ. ಈಗ ಪ್ರಶ್ನೆ ಐದನೇ ತಂಡಕ್ಕೆ ಪಾಸ್ ಆಗಿದೆ. ಪ್ರಶ್ನೆ ಆರನೇ ತಂಡಕ್ಕೆ ಪಾಸ್ ಆಗಿದೆ.
ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ರಚನೆ.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಐದು ಅಂಕಗಳು. ಈಗ ಪ್ರಶ್ನೆ ನಾಲ್ಕನೇ ತಂಡಕ್ಕೆ, ಕೋಶದ ಪ್ರಮುಖ ಭಾಗಗಳು ಯಾವುವು?
ಕೋಶಪೊರೆ, ಕೋಶಭಿತ್ತಿ, ಕೋಶದ್ರವ್ಯ, ಕೋಶ ಕೇಂದ್ರ.
ಸರಿಯಾದ ಉತ್ತರ. ನಾಲ್ಕನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಪ್ರಶ್ನೆ ಐದನೇ ತಂಡಕ್ಕೆ, ಅರೆವ್ಯಾಪ್ಯ ಪೊರೆ ಎಂದರೇನು?
ಕೆಲವು ವಸ್ತುಗಳನ್ನು ತನ್ನಿಂದ ಮಾತ್ರ ಹೊರಗೆ ಬಿಡುತ್ತದೆ.
ಇನ್ನೊಂದ್ಸರಿ ಜೋರಾಗಿ.
ಕೆಲವು ವಸ್ತುಗಳನ್ನು ಮಾತ್ರ ತನ್ನಿಂದ ಹೊರಬಿಡುತ್ತದೆ.
ಸರಿಯಾದ ಉತ್ತರ. ಐದನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಪ್ರಶ್ನೆ ಆರನೇ ತಂಡಕ್ಕೆ, ಸಿಒ ಟು ಮತ್ತು ಆಕ್ಸಿಜನ್ ಕೋಶ ಪೊರೆಯ ಮೂಲಕ ಚಲಿಸುವ ಕ್ರಿಯೆಗೆ ಏನೆಂದು ಕರೆಯುತ್ತಾರೆ?
ವಿಸರಣೆ.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಎರಡನೆಯ ಸುತ್ತು. ಪ್ರಶ್ನೆ ಮೊದಲನೇ ತಂಡಕ್ಕೆ ಪ್ರಶ್ನೆ, ಕೋಶಪೊರೆಯು ಪರಿಸರದಿಂದ ಆಹಾರ ಮತ್ತು ಇತರ ವಸ್ತುಗಳನ್ನು ತನ್ನೊಳಗೆ ತೆಗೆದುಕೊಳ್ಳುವ ಕ್ರಿಯೆಗೆ ಏನೆಂದು ಕರೆಯುತ್ತಾರೆ?
ತಪ್ಪಾದ ಉತ್ತರ. ಎರಡನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ.
Endoplasmic reticulum.
ತಪ್ಪಾದ ಉತ್ತರ. ಮೂರನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ.
ನ್ಯೂಕ್ಲಿಯಸ್.
ತಪ್ಪಾದ ಉತ್ತರ. ನಾಲ್ಕನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ. ಕೋಶಪೊರೆಯು ಪರಿಸರದಿಂದ ಆಹಾರ ಮತ್ತು ಇತರ ವಸ್ತುಗಳನ್ನು ತನ್ನೊಳಗೆ ತೆಗೆದುಕೊಳ್ಳುವ ಕ್ರಿಯೆಗೆ ಏನೆಂದು ಕರೆಯುತ್ತಾರೆ?
ಅಭಿಸರಣೆ.
ತಪ್ಪಾದ ಉತ್ತರ. ಐದನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ. ಕೋಶಪೊರೆಯು ಪರಿಸರದಿಂದ ಆಹಾರ ಮತ್ತು ಇತರ ವಸ್ತುಗಳನ್ನು ತನ್ನೊಳಗೆ ತೆಗೆದುಕೊಳ್ಳುವ ಕ್ರಿಯೆಗೆ ಏನೆಂದು ಕರೆಯುತ್ತಾರೆ? ಜೋರಾಗಿ.
ಪತ್ರಾದಿ.
ತಪ್ಪಾದ ಉತ್ತರ. ಪ್ರಶ್ನೆ ಪಾಸ್ ಆಗಿದೆ.
ಎಂಡೋಸೈಟೋಸಿಸ್.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಐದು ಅಂಕಗಳು. ಈಗ ಪ್ರಶ್ನೆ ಎರಡನೇ ತಂಡಕ್ಕೆ, ಕೋಶಭಿತ್ತಿಯು ಯಾವ ವಸ್ತುವಿನಿಂದಾಗಿದೆ? ಪ್ರಶ್ನೆ ಪಾಸ್ ಆಗಿದೆ. ಪ್ರಶ್ನೆಯು ನಾಲ್ಕು ನಾಲ್ಕನೇ ತಂಡಕ್ಕೆ ಪಾಸ್ ಆಗಿದೆ. ಕೋಶಭಿತ್ತಿಯು ಯಾವ ವಸ್ತುವಿನಿಂದಾಗಿದೆ?
ದಪ್ಪವಾದ ಪೊರೆಯಿಂದ ಆಗಿದೆ.
ತಪ್ಪಾದ ಉತ್ತರ. ಐ ಐದನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ. ಕೋಶಭಿತ್ತಿಯು ಯಾವ ವಸ್ತುವಿನಿಂದಾಗಿದೆ? ಪ್ರಶ್ನೆಯು ಆರನೇ ತಂಡಕ್ಕೆ ಪಾಸ್ ಆಗಿದೆ.
ಸೆಲ್ಯುಲೋಸ್.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಐದು ಅಂಕಗಳು. ಮೂರನೇ ತಂಡಕ್ಕೆ ಪ್ರಶ್ನೆ, ಪ್ರೊಕ್ಯಾರಿಯೋಟ್ಗಳೆಂದರೇನು? ಪ್ರೊಕ್ಯಾರಿಯೋಟ್ಗಳೆಂದರೇನು? ಪ್ರಶ್ನೆಯು ನಾಲ್ಕನೇ ತಂಡಕ್ಕೆ ಪಾಸ್ ಆಗಿದೆ. ಪ್ರಶ್ನೆಯು ಐದನೇ ತಂಡಕ್ಕೆ ಪಾಸ್ ಆಗಿದೆ. ಪ್ರೊಕ್ಯಾರಿಯೋಟ್ಗಳೆಂದರೇನು?
ಪ್ರಶ್ನೆಯು ಆರನೇ ತಂಡಕ್ಕೆ ಪಾಸ್ ಆಗಿದೆ.
ನಿರ್ದಿಷ್ಟ ನ್ಯೂಕ್ಲಿಯರ್ ಪೊರೆಯನ್ನು ಹೊಂದಿರುವ ಜೀವಿಗಳು. ನ್ಯೂಕ್ಲಿಯರ್ ಪೊರೆಯನ್ನು ಹೊಂದಿರುವ ಜೀವಿಗಳು.
ತಪ್ಪಾದ ಉತ್ತರ. ಪ್ರಶ್ನೆಯು ಮೊದಲನೇ ತಂಡಕ್ಕೆ.
ನಿರ್ದಿಷ್ಟ ಪೊರೆ
ಜೋರಾಗಿ
ನಿರ್ದಿಷ್ಟ ಪೊರೆಯನ್ನು ಹೊಂದಿರುವ
ಹೊಂದಿರುವ. ತಪ್ಪಾದ ಉತ್ತರ. ಪ್ರಶ್ನೆಯು ಎರಡನೇ ತಂಡಕ್ಕೆ. ಪ್ರಶ್ನೆಯು ಮೂರನೇ ತಂಡಕ್ಕೆ ಪಾಸ್ ಆಗಿದೆ. ಪ್ರೊಕ್ಯಾರಿಯೋಟ್ಗಳೆಂದರೇನು? ಯಾರು ಪ್ರಶ್ನೆಗೆ ಉತ್ತರಿಸಲಿಲ್ಲ. ಜೀವಕೋಶದ ನ್ಯೂಕ್ಲಿಯಸ್ ನಿರ್ದಿಷ್ಟ ನ್ಯೂಕ್ಲಿಯರ್ ಪೊರೆಯನ್ನು ಹೊಂದಿರುವುದಿಲ್ಲ. ಈಗ ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ಕೋಶದ ಶಕ್ತಿ ಉತ್ಪಾದನಾ ಉತ್ಪಾದನಾ ಕೇಂದ್ರ ಯಾವುದು? ಪ್ರಶ್ನೆಯು ಐದನೇ ತಂಡಕ್ಕೆ ಪಾಸ್ ಆಗಿದೆ.
ಗಾಲ್ಗಿ ಸಂಕೀರ್ಣ.
ತಪ್ಪಾದ ಉತ್ತರ. ಆರನೇ ತಂಡಕ್ಕೆ ಪಾಸ್ ಆಗಿದೆ.
ಮೈಟೊಕಾಂಡ್ರಿಯಾ.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಐದು ಅಂಕಗಳು. ಈಗ ಐದನೇ ತಂಡಕ್ಕೆ ಪ್ರಶ್ನೆ. ಕೋಶದ ಆತ್ಮಹತ್ಯೆ ಸಂಚಿಗಳು ಎಂದು ಯಾರನ್ನು ಕರೆಯುತ್ತಾರೆ? ಕೋಶದ ಆತ್ಮಹತ್ಯೆ ಸಂಚಿಗಳು ಎಂದು ಯಾರನ್ನು ಕರೆಯುತ್ತಾರೆ?
ರೈಬೋಸೋಮ್ಗಳು.
ತಪ್ಪಾದ ಉತ್ತರ. ಆರನೇ ತಂಡಕ್ಕೆ ಪಾಸ್ ಆಗಿದೆ.
ಕ್ರೋಮೋಸೋಮ್ಗಳು.
ತಪ್ಪಾದ ಉತ್ತರ. ಪ್ರಶ್ನೆ ಮೊದಲನೇ ತಂಡಕ್ಕೆ. ಕೋಶದ ಆತ್ಮಹತ್ಯೆ ಸಂಚಿಗಳು ಎಂದು ಯಾರನ್ನು ಕರೆಯುತ್ತಾರೆ?
ಲೈಸೋಜೋಮ್.
ಸರಿಯಾದ ಉತ್ತರ. ಐದು ಮೊದಲನೇ ತಂಡಕ್ಕೆ ಐದು ಅಂಕಗಳು. ಈಗ ಆರನೇ ತಂಡಕ್ಕೆ ಪ್ರಶ್ನೆ. ಜೀವಕೋಶಗಳಲ್ಲಿ ಪ್ರೋಟೀನ್ ಕಾರ್ಖಾನೆ ಎಂದು ಕರೆಯಲ್ಪಡುವ ಕಣದಂಗ ಯಾವುದು?
ರೈಬೋಸೋಮ್.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಮೂರನೇ ಸುತ್ತು ಮೊದಲನೇ ತಂಡಕ್ಕೆ ಪ್ರಶ್ನೆ. ವಸ್ತುಗಳ ಸಂಗ್ರಹಣೆ, ಸುಧಾರಣೆ ಮತ್ತು ಪ್ಯಾಕ್ ಮಾಡುವಿಕೆ ಕಾರ್ಯವನ್ನು ನಿರ್ವಹಿಸುವ ಕಣದಂಗ ಯಾವುದು?
ಗಾಲ್ಗಿ ಸಂಕೀರ್ಣ.
ಸರಿಯಾದ ಉತ್ತರ. ಮೊದಲನೇ ತಂಡಕ್ಕೆ ಹತ್ತು ಅಂಕಗಳು. ಎರಡನೇ ತಂಡಕ್ಕೆ ಪ್ರಶ್ನೆ, ಒರಟು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಎಂದರೇನು? ಮೂರನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ.
ಕ್ಲೋರೋಪ್ಲಾಸ್ಟ್.
ತಪ್ಪಾದ ಉತ್ತರ. ನಾಲ್ಕನೇ ತಂಡಕ್ಕೆ ಪಾಸ್ ಆಗಿದೆ. ಒರಟು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಎಂದರೇನು? ಪ್ರಶ್ನೆಯ ಐದನೇ ತಂಡಕ್ಕೆ ಪಾಸ್ ಆಗಿದೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ತಪ್ಪಾದ ಉತ್ತರ. ಐದನೇ ತಂಡಕ್ಕೆ ಪ್ರಶ್ನೆ, ಒರಟು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಎಂದರೇನು? ಈಗ ಪ್ರಶ್ನೆ ಮೊದಲನೇ ತಂಡಕ್ಕೆ ಪಾಸ್ ಆಗಿದೆ.
ಪ್ರೋಟೀನ್ ಪ್ರೋಟೀನನ್ನು ಉತ್ಪಾದಿಸುವ ಕಾರ್ಖಾನೆ.
ತಪ್ಪಾದ ಉತ್ತರ. ಎರಡನೇ ತಂಡಕ್ಕೆ ಪ್ರಶ್ನೆಯು ಪಾಸ್ ಆಗಿದೆ. ಯಾರು? ಸರಿಯಾದ ಉತ್ತರ ರೈಬೋಸೋಮುಗಳು ಅಂಟಿಕೊಂಡಿರುವ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಈಗ ಮೂರನೇ ತಂಡಕ್ಕೆ ಪ್ರಶ್ನೆ, ರಸದಾನಿಗಳ ಕಾರ್ಯವೇನು? ಪ್ರಶ್ನೆಯು ನಾಲ್ಕನೇ ತಂಡಕ್ಕೆ ಪಾಸ್ ಆಗಿದೆ.
ಆಹಾರ ಮತ್ತು ನೀರನ್ನು
ಜೋರಾಗಿ.
ಆಹಾರವನ್ನು ಮತ್ತು ನೀರನ್ನು ಸಂಗ್ರಹಿಸುವುದು.
ಸರಿಯಾದ ಉತ್ತರ. ನಾಲ್ಕನೇ ತಂಡಕ್ಕೆ ಐದು ಅಂಕಗಳು. ಈಗ ಪ್ರಶ್ನೆ ನಾಲ್ಕನೇ ತಂಡಕ್ಕೆ, ಯುಕ್ಯಾರಿಯೋಟ್ಗಳು ಎಂದರೇನು? ಯುಕ್ಯಾರಿಯೋಟ್ ಜೀವಕೋಶ ಎಂದರೇನು?
ದಾರದಂತಹ ರಚನೆಯನ್ನು.
ತಪ್ಪಾದ ಉತ್ತರ. ಐದನೇ ತಂಡಕ್ಕೆ ಪಾಸ್ ಆಗಿದೆ. ಪ್ರಶ್ನೆಯ ಆರನೇ ತಂಡಕ್ಕೆ ಪಾಸ್ ಆಗಿದೆ.
ನಿರ್ದಿಷ್ಟ ನ್ಯೂಕ್ಲಿಯರ್ ಪೊರೆಯನ್ನು ಹೊಂದಿರುವ ಜೀವಿ.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಐದು ಅಂಕಗಳು. ಈಗ ಐದನೇ ತಂಡಕ್ಕೆ ಪ್ರಶ್ನೆ, ಜೀವಕೋಶದಲ್ಲಿ ವಿಷವಸ್ತುಗಳು ಮತ್ತು ಔಷಧಿಗಳ ನಂಜನ್ನು ನಿವಾರಿಸಿ ದುರ್ಬಲಗೊಳಿಸುವ ಕಣದಂಗ ಯಾವುದು?
ಪ್ರಶ್ನೆ ಆರನೇ ತಂಡಕ್ಕೆ ಪಾಸ್ ಆಗಿದೆ.
ಲೈಸೋಸೋಮ್.
ತಪ್ಪಾದ ಉತ್ತರ. ಮೊದಲನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ. ಜೀವಕೋಶದಲ್ಲಿ ವಿಷವಸ್ತುಗಳ ಮತ್ತು ಔಷಧಿಗಳ ನಂಜನ್ನು ನಿವಾರಿಸಿ ದುರ್ಬಲಗೊಳಿಸುವ ಕಣದಂಗ ಯಾವುದು? ಪ್ರಶ್ನೆ ಪಾಸ್ ಆಗಿದೆ. ಎರಡನೇ ತಂಡ. ತಪ್ಪಾದ ಉತ್ತರ. ಮೂರನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ.
ಲೈಸೋಸೋಮ್.
ತಪ್ಪಾದ ಉತ್ತರ. ನಾಲ್ಕನೇ ತಂಡಕ್ಕೆ ಪ್ರಶ್ನೆ.
ಮೈಟೊಕಾಂಡ್ರಿಯಾ.
ತಪ್ಪಾದ ಉತ್ತರ. ಐದನೇ ತಂಡಕ್ಕೆ. ಯಾರೂ ಉತ್ತರವನ್ನು ಹೇಳಲಿಲ್ಲ. ಇದರ ಸರಿಯಾದ ಉತ್ತರ ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಈಗ ಪ್ರಶ್ನೆ ಆರನೇ ತಂಡಕ್ಕೆ. ರಸದಾನಿಗೆ ಸಂಬಂಧಿಸಿದಂತೆ ಪ್ರಾಣಿ ಮತ್ತು ಸಸ್ಯ ಜೀವಕೋಶಗಳು ಹೇಗೆ ಭಿನ್ನ?
ಸಸ್ಯ ಜೀವಕೋಶಗಳಲ್ಲಿ ರಸದಾನಿಯು ದೊಡ್ಡದಾಗಿರುತ್ತದೆ, ಪ್ರಾಣಿ ಜೀವಕೋಶಗಳಲ್ಲಿ ಚಿಕ್ಕದಾಗಿರುತ್ತದೆ.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಮೊದಲನೇ ತಂಡಕ್ಕೆ ಪ್ರಶ್ನೆ. ನ್ಯೂಕ್ಲಿಯಸ್ ಒಳಗೆ ಕಂಡುಬರುವ ದಾರದಂತಹ ರಚನೆಗೆ ಏನೆಂದು ಕರೆಯುತ್ತಾರೆ?
ವರ್ಣಜಾಲ.
ಸರಿಯಾದ ಉತ್ತರ. ಮೊದಲನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಎರಡನೇ ತಂಡಕ್ಕೆ ಪ್ರಶ್ನೆ. ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಪಾತ್ರ ವಹಿಸುವ ಕಣದಂಗ ಯಾವುದು? ಸರಿಯಾದ ಉತ್ತರ. ಎರಡನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಮೂರನೇ ತಂಡಕ್ಕೆ ಪ್ರಶ್ನೆ. ಮೈಟೊಕಾಂಡ್ರಿಯವನ್ನು ಶಕ್ತಿ ಉತ್ಪಾದಕ ಕೇಂದ್ರ ಎಂದು ಏಕೆ ಕರೆಯಲಾಗುತ್ತದೆ? ಪ್ರಶ್ನೆ ನಾಲ್ಕನೇ ತಂಡಕ್ಕೆ ಪಾಸ್ ಆಗಿದೆ. ಮೈಟೊಕಾಂಡ್ರಿಯವನ್ನು ಶಕ್ತಿ ಉತ್ಪಾದಕ ಕೇಂದ್ರ ಎಂದು ಏಕೆ ಕರೆಯುತ್ತಾರೆ?
ಪ್ರೋಟೀನ್ ಉತ್ಪಾದನೆ.
ತಪ್ಪಾದ ಉತ್ತರ. ಐದನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ. ಪ್ರಶ್ನೆಯು ಆರನೇ ತಂಡಕ್ಕೆ ಪಾಸ್ ಆಗಿದೆ. ಮೈಟೊಕಾಂಡ್ರಿಯವನ್ನು ಶಕ್ತಿ ಉತ್ಪಾದಕ ಕೇಂದ್ರ ಎಂದು ಏಕೆ ಕರೆಯಲಾಗುತ್ತದೆ? ಪ್ರಶ್ನೆ ಮೊದಲನೇ ತಂಡಕ್ಕೆ ಪಾಸ್ ಆಗಿದೆ. ಪ್ರಶ್ನೆಯು ಎರಡನೇ ತಂಡಕ್ಕೆ ಪಾಸ್ ಆಗಿದೆ. ಮೈಟೊಕಾಂಡ್ರಿಯವನ್ನು ಶಕ್ತಿ ಉತ್ಪಾದಕ ಕೇಂದ್ರ ಎಂದು ಏಕೆ ಕರೆಯಲಾಗುತ್ತದೆ?
ಯಾರು ಉತ್ತರವನ್ನು ಹೇಳಲಿಲ್ಲ. ಇದರ ಉತ್ತರ ಇವು ಆಹಾರದಿಂದ ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತವೆ. ಈಗ ನಾಲ್ಕನೇ ತಂಡಕ್ಕೆ ಪ್ರಶ್ನೆ, ಜೀವಕೋಶಗಳಲ್ಲಿ ನ್ಯೂಕ್ಲಿಯಸ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಪ್ರಶ್ನೆಯು ಐದನೇ ತಂಡಕ್ಕೆ ಪಾಸ್ ಆಗಿದೆ. ಜೀವಕೋಶಗಳಲ್ಲಿ ನ್ಯೂಕ್ಲಿಯಸ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಯಾರು?
Robert
Robert Hooke. ತಪ್ಪಾದ ಉತ್ತರ. ಆರನೇ ತಂಡಕ್ಕೆ ಪ್ರಶ್ನೆ ಪಾಸ್ ಆಗಿದೆ.
Robert Brown.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಐದು ಅಂಕಗಳು. ಈಗ ಐದನೇ ತಂಡಕ್ಕೆ ಪ್ರಶ್ನೆ, ಕೋಶ ಸಿದ್ಧಾಂತವನ್ನು ಮಂಡಿಸಿದ ವಿಜ್ಞಾನಿಗಳು ಯಾರು? ಪ್ರಶ್ನೆಯು ಆರನೇ ತಂಡಕ್ಕೆ ಪಾಸ್ ಆಗಿದೆ. ಪ್ರಶ್ನೆಯು ಒಂದ ಮೊದಲನೇ ತಂಡಕ್ಕೆ ಪಾಸ್ ಆಗಿದೆ. ಪ್ರಶ್ನೆಯು ಎರಡನೇ ತಂಡಕ್ಕೆ ಪಾಸ್ ಆಗಿದೆ. ತಪ್ಪಾದ ಉತ್ತರ. ಮೂರನೇ ಪ್ರಶ್ನೆಗೆ ಪಾಸ್ ಆಗಿದೆ. ಈಗ ಪ್ರಶ್ನೆ ನಾಲ್ಕನೇ ತಂಡಕ್ಕೆ ಪಾಸ್ ಆಗಿದೆ. ಕೋಶ ಸಿದ್ಧಾಂತವನ್ನು ಮಂಡಿಸಿದ ವಿಜ್ಞಾನಿಗಳು ಯಾರು? ಯಾರು ಉತ್ತರವನ್ನು ಹೇಳಲಿಲ್ಲ. ಇದರ ಉತ್ತರ ಶ್ಲೀಡನ್ ಮತ್ತು ಶ್ವಾನ್. ಈಗ ಆರನೇ ತಂಡಕ್ಕೆ ಪ್ರಶ್ನೆ, ಸಸ್ಯ ಜೀವಕೋಶಗಳಲ್ಲಿ ಕಂಡುಬರುವ ಪ್ರಾಣಿ ಪ್ರಾಣಿ ಜೀವಕೋಶಗಳಲ್ಲಿ ಕಂಡುಬರದ ಕಣದಂಗ ಯಾವುದು?
ಕೋಶ.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಹತ್ತು ಅಂಕಗಳು. ಇದು ಐದನೇ ಸುತ್ತು, ಇದು ಪಾಸ್ ಸುತ್ತಾಗಿದೆ. ಇದರಲ್ಲಿ ಪಾಸ್ ಕೊಡಲಾಗುವುದಿಲ್ಲ. ಮೊದಲನೇ ಪ್ರಶ್ನೆ ಮೊದಲನೇ ತಂಡಕ್ಕೆ. ಮೊದಲನೇ ತಂಡಕ್ಕೆ ಪ್ರಶ್ನೆ, ಕೊಬ್ಬಿನ ಕಣಗಳನ್ನು ಉತ್ಪಾದಿಸುವ ಕಣದಂಗ ಯಾವುದು?
ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್.
ಸರಿಯಾದ ಉತ್ತರ. ಮೊದಲನೇ ತಂಡಕ್ಕೆ ಹತ್ತು ಅಂಕಗಳು. ಎರಡನೇ ತಂಡಕ್ಕೆ ಪ್ರಶ್ನೆ, ಸಸ್ಯ ಜೀವಕೋಶಗಳಲ್ಲಿ ನ್ಯೂಕ್ಲಿಯಸ್ ಮಧ್ಯಭಾಗಕ್ಕಿಂತ ದೂರಕ್ಕೆ ಸರಿದಿರಲು ಕಾರಣವೇನು?
ಅದು ದೊಡ್ಡದಾಗಿರುತ್ತದೆ. ರಸಧಾನ್ಯ ದೊಡ್ಡದಾಗಿರುತ್ತದೆ, ಅದಕ್ಕೆ ಅದು ದೂರ ಸರಿಸಲು
ಸರಿಯಾದ ಉತ್ತರ. ಎರಡನೇ ತಂಡಕ್ಕೆ ಹತ್ತು ಅಂಕಗಳು. ಮೂರನೇ ತಂಡಕ್ಕೆ ಪ್ರಶ್ನೆ, ಪ್ರಾಣಿ ಜೀವಕೋಶಗಳಲ್ಲಿ ಪೊರೆರಹಿತ ಕಣದಂಗಕ್ಕೆ ಉದಾಹರಣೆ. ನಾಲ್ಕನೇ ತಂಡಕ್ಕೆ ಪ್ರಶ್ನೆ, ಪ್ರಾಣಿ ಜೀವಕೋಶಗಳಲ್ಲಿ ಪೊರೆರಹಿತ ಕಣದಂಗಕ್ಕೆ ಉದಾಹರಣೆ. ಐದನೇ ತಂಡಕ್ಕೆ ಪ್ರಶ್ನೆ, ಪ್ರಾಣಿ ಜೀವಕೋಶಗಳಲ್ಲಿ ಪೊರೆರಹಿತ ಕಣದಂಗಕ್ಕೆ ಉದಾಹರಣೆ. ಆರನೇ ತಂಡಕ್ಕೆ ಪ್ರಶ್ನೆ. ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಐದು ಅಂಕಗಳು. ಈಗ ನಾಲ್ಕನೇ ತಂಡಕ್ಕೆ ಪ್ರಶ್ನೆ, ನೀರಿನಲ್ಲಿ ಒಣದ್ರಾಕ್ಷಿಗಳನ್ನು ಹಾಕಿ ಸ್ವಲ್ಪ ಸಮಯದ ನಂತರ ಅವು ಉಬ್ಬಿಕೊಳ್ಳುತ್ತವೆ. ಇದು ಯಾವ ಪ್ರಕ್ರಿಯೆಗೆ ಉದಾಹರಣೆ?
ಅಭಿಸರಣೆ.
ತಪ್ಪಾದ ಉತ್ತರ. ಐದನೇ ತಂಡಕ್ಕೆ. ನೀರಿನಲ್ಲಿ ಒಣ ಒಣದ್ರಾಕ್ಷಿಗಳನ್ನು ಹಾಕಿ ಸ್ವಲ್ಪ ಸಮಯದ ನಂತರ ಅವು ಮತ್ತೊಂದ್ಸಲಿ ಉತ್ತರ.
ಅಭಿಸರಣ ಕ್ರಿಯೆ.
ಸರಿಯಾದ ಉತ್ತರ. ನಾಲ್ಕನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಪ್ರಶ್ನೆ ಐದನೇ ತಂಡಕ್ಕೆ, ಜೀವಿಗಳು ಯಾವುದರಿಂದ ಮಾಡಲ್ಪಟ್ಟಿವೆ?
ಸೂಕ್ಷ್ಮದರ್ಶಕ.
ತಪ್ಪಾದ ಉತ್ತರ. ಆರನೇ ತಂಡಕ್ಕೆ ಪ್ರಶ್ನೆ. ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಐದು ಅಂಕಗಳು. ಈಗ ಆರನೇ ತಂಡಕ್ಕೆ ಪ್ರಶ್ನೆ, ಅಭಿಸರಣೆ ಎಂದರೇನು?
ನೀರು ಜೀವಕೋಶದಿಂದ ಹೊರಗೆ ಮತ್ತು ಒಳಗಡೆ ಚಲಿಸುವ.
ಸರಿಯಾದ ಉತ್ತರ. ಆರನೇ ತಂಡಕ್ಕೆ ಹತ್ತು ಅಂಕಗಳು. ಈಗ ಚಿತ್ರಗಳ ಸುತ್ತು ಅಂದರೆ ಆರನೇ ಸುತ್ತು.
ಮೊದಲನೇ ತಂಡಕ್ಕೆ ಎರಡು ಎರಡು ಅಂಕೆ, ಎರಡ ಎರಡನೇ ಎ- ಎರಡನೇ ಎರ- ಎರಡನೇ ತಂಡಕ್ಕೆ ಎರಡು ಅಂಕೆ, ಮೂರನೇ ತಂಡಕ್ಕೆ ಮೂರು ಅಂಕೆ, ನಾಲ್ಕನೇ ತಂಡಕ್ಕೆ ಎರಡು ಅಂಕೆ, ಐದನೇ ತಂಡಕ್ಕೆ ಆರು ಅಲ್ಲ ನಾಲ್ಕು ತಂಡ ನಾಲ್ಕು ಅಂಕೆ, ಐದನೇ ತಂಡಕ್ಕೆ ಐದು ಆರು ಆರ ಆರನೇ ತಂಡಕ್ಕೆ ಐದು ಅಂಕೆ.
ಈಗ ಒಟ್ಟು ಫಲಿತ ಒಟ್ಟು ಮಾಡೋಣ ಎಲ್ಲವನ್ನು. ಈಗ ಇದರಲ್ಲಿ ಮೊದಲನೇ ಸ್ಥಾನ ಆರನೇ ತಂಡ, ಎರಡನೇ ಸ್ಥಾನವನ್ನು ಮೊದಲನೇ ತಂಡ ಹೊಂದಿದೆ. ಎರಡನೇ ತಂಡವು ಮೂರನೇ ಸ್ಥಾನವನ್ನು ಹೊಂದಿದೆ. ನಾಲ್ಕನೇ ತಂಡವು ನಾಲ್ಕನೇ ಸ್ಥಾನವನ್ನು ಹೊಂದಿದೆ.